ಚಿನ್ನದಂತ ಸಾಲುಗಳು. ಕರೆಯದವರ ಮನೆಗೆ ಊಟಕ್ಕೆ ಹೋಗಬೇಡ. ಕರುಣೆಯಿಲ್ಲದವರ ಹತ್ತಿರ ಕಷ್ಟವನ್ನು ಹೇಳಬೇಡ. ಬಂದ ಭಾಗ್ಯವನ್ನು ಕಾಲಲ್ಲಿ ಒದೆಯಬೇಡ. ಹಸಿವು ಇರದವರಿಗೆ ಒತ್ತಾಯದ ಊಟ ಬಡಿಸಬೇಡ. ಹೃದಯಹೀನರ ಹತ್ತಿರ ಪ್ರೀತಿ ಭಿಕ್ಷೆ ಬೇಡಬೇಡ. ಹೆತ್ತವರೆದುರು ಎದೆಕೊಟ್ಟು ಮಾತನಾಡಬೇಡ. ನದಿ ಮೂಲ ಹುಡುಕುವ ತಂಟೆಗೆ ಹೋಗಬೇಡ. ದೇವರಿಲ್ಲವೆಂದು ಹುಚ್ಚು ವಾದ ಮಾಡಬೇಡ. ನೊಂದವರ ನಿಟ್ಟುಸಿರಿಗೆ ಕಾರಣನಾಗಬೇಡ. ಒಡಹುಟ್ಟಿದವರ ಪ್ರೀತಿಗೆ ಪುರಾವೆ ಕೇಳಬೇಡ. ಕಂಡವರ ಎದುರಿಗೆ ಹೆಂಡತಿಯ ನಿಂದಿಸಬೇಡ. ಗುರುಹಿರಿಯರ ಮಾತಿಗೆ ಎದುರು ಉತ್ತರ ಕೊಡಬೇಡ. ಅಸಹಾಯಕರ ಸ್ಥಿತಿಯ ಕಂಡು ನಗಬೇಡ. ಸ್ನೇಹಿತನನ್ನು ನಂಬಿಸಿ ಬೆನ್ನಿಗೆ ಚೂರಿ ಇರಿಯಬೇಡ. ಬಾಯಾರಿದಾಗ ನೀರು ಕೊಟ್ಟ ಮನೆಯನ್ನು ಮರೆಯಬೇಡ. ಯಾರನ್ನೂ ಅತಿಯಾಗಿ ನಂಬಿ ಮೋಸ ಹೋಗಬೇಡ. ಕ್ಷೇಮವಾಗಿ ಮನೆ ತಲುಪಿಸಿದ ದಾರಿಯನ್ನು ಮರೆಯಬೇಡ. ಒಂಟಿ ನಾನೆನ್ನುವಾಗ ಜೊತೆ ಬಂದ ಮನವನ್ನು ಮರೆಯಬೇಡ.